ಸರ್ಕಾರಿ ಸಾರಿಗೆ ಬಸ್ ಪ್ರಯಾಣದ ವೇಳೆ ಭಾರಿ ಹೈಡ್ರಾಮವೇ ಆಗಿದೆ. ಬಸ್ನಲ್ಲಿ 9 ತೊಲೆ ಬಂಗಾರವನ್ನ ಈ ಐನಾತಿ ಕಳ್ಳರು ಎಗರಿಸಿದ್ದಾರೆ. ಸೊ ಹಂಗಾಗಿ ಏನ್ ಮಾಡ್ತಾರೆ ಚಾಲಕರು, ನೇರವಾಗಿ ಸ್ಟೇಷನ್ಗೆ ಆ ಬಸ್ಸನ್ನ ಚಲಾವಣೆ ಮಾಡಿದ್ರು. 80 ಜನ ಪ್ರಯಾಣಿಕರ ಸಮೇತ ಠಾಣೆಗೆ ಬಸ್ ಚಾಲಕ ಬಂದಿರುವಂಥದ್ದು ಬಸ್ ಸಮೇತ. ಸೊ ವಿಜಯನಗರದ ಹೊಸಪೇಟೆ ಪೊಲೀಸರಿಂದ ಶೋಧ ಕಾರ್ಯ ಕೂಡ ಆಗಿದೆ. ಬಸ್ ಪ್ರಯಾಣದ ವೇಳೆ ಮಹಿಳೆಯ ವ್ಯಾನಿಟಿ ಬ್ಯಾಗ್ನಲ್ಲಿ ಬಂಗಾರ ಇರುತ್ತೆ, ಅದನ್ನ ಎಸ್ಕೇಪ್ ಮಾಡಿದ್ದಾರೆ, ಅಂದ್ರೆ ಕಳ್ಳರು ಎಗರಿಸಿದ್ದಾರೆ. ಅಂಬಮ್ಮ ಎನ್ನುವವರೇ ಆಭರಣವನ್ನ ಕಳೆದುಕೊಂಡಿರುವಂಥ ಮಹಿಳೆ ಹೊಸಪೇಟೆಯಿಂದ ಕೊಪ್ಪಳ ಕಡೆ ಹೊರಡುವಂಥ ಸಂದರ್ಭದಲ್ಲಿ ಮುನಿರಾಬಾದ್ ಹತ್ತಿರ ಈ ಒಂದು ಘಟನೆ ಆಗಿದೆ. ಬಸ್ಸನ್ನ ನಿಲ್ಲಿಸಿ ಬಂಗಾರ ಕಳ್ಳತನ ಆದ ಆ ಮಹಿಳೆ ಅಂಬಮ್ಮ ಹಾಗೂ ಮಗಳಿಂದ ರಾದಾಂತ ಶುರುವಾಗುತ್ತೆ. ಸಹಜವಾಗಿ ಇದು ಭಯ ಶುರುವಾಗುತ್ತೆ. 9 ತೊಲೆ ಬಂಗಾರ ಇದ್ದಕ್ಕಿದ್ದಾಗೆ ಇಲ್ಲ ಅಂತ ಹೇಳಿದಾಗ ಆವಾಗ ಅನುಮಾನ ಬರುತ್ತೆ. ಆ 80 ಜನ ಪ್ರಯಾಣಿಕರ ಸಮೇತ ಬಸ್ ಚಾಲಕ ಠಾಣೆಗೆ ಬಂದಿರುವಂಥದ್ದು. ಯಾವಾಗ ಆ ಬಂಗಾರವನ್ನು ಕಳೆದುಕೊಂಡಿರುವಂಥ ಮಹಿಳೆ ರಾದಂತ ಮಾಡಲಿಕ್ಕೆ ಶುರು ಮಾಡ್ತಾರಲ್ಲ, ಸೊ ಯಾರಿಗೂ ಅನುಮಾನ ಬರಬಾರ್ದು ಅಂತೇಳಿ ಅಲ್ಲಿ ಬಸ್ ನಿಲ್ಲಿಸಿ ಚೆಕಪ್ ಮಾಡೋಕ್ಕೂ ಕೂಡ ಆಗೋದಿಲ್ಲ, ಸಮಸ್ಯೆ ಆಗತ್ತೆ. ಸೊ ಹಂಗಾಗಿ ಸ್ಟಾಪ್ ಇಲ್ಲದೆ ಅಲ್ಲಿಂದ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಇದು ಒಳ್ಳೆ ಥಿಂಕ್ ಇದು ಚಾಲಕಂದು, ಬಟ್ ಆದರೆ ಸಿಗಲಿಲ್ಲ. ಅಲ್ಲಿ ಚೆಕಪ್ ಕೂಡ ಆಗತ್ತೆ. ಹೊಸಪೇಟೆ ಪಟ್ಟಣ ಪೊಲೀಸ್ ಠಾಣೆಯ ಅಲ್ಲಿ PSI ಆಗಿರುವಂಥ ಲಖನ್ ಮುಸುಗುಪ್ಪಿ ನೇತೃತ್ವದಲ್ಲಿ ಬಸ್ನಲ್ಲಿದ್ದ ಪ್ರಯಾಣಿಕರ ತಪಾಸಣೆ ಆಗತ್ತೆ. 80 ಜನ ಪ್ರಯಾಣಿಕರನ್ನ ಒಬ್ಬೊಬ್ಬರನ್ನಾಗಿ ಆ ತಪಾಸಣೆಯನ್ನು ಪೊಲೀಸ್ನವರು ಕೂಡ ಮಾಡ್ತಾರೆ. ತಪಾಸಣೆ ನಡೆಸಿದ್ರೂ ಕೂಡ ಬಂಗಾರದ ಒಡವೆಗಳು ಪತ್ತೆ ಆಗಿಲ್ಲ. ದಾರಿ ಮಧ್ಯದಲ್ಲಿ ಯಾರಾದರೂ ಬೀಸಾಕಿ ಹೋದ್ರ ಗೊತ್ತಿಲ್ಲ. ಅಂದರೆ ಆ ಒಂದು ಆತಂಕದಿಂದ, ಭಯದಿಂದ ಯಾವಾಗ ಹಿಂಗೆ ಆದಾಗ, ಈ ರಾದಾಂತ ಆದಾಗ, ಕಳ್ತನ ಆಯಿತು ಅಂತ ಹೇಳಿದಾಗ ಹೆಂಗೋ ನಾವು ಸಿಕ್ಕಾಕೊಳ್ತೀವಿ ಅಂತೇಳಿ ಭಯದಿಂದ ಹೋಗುವಂಥ ಸಂದರ್ಭದಲ್ಲಿ ಬಿಸಾಕಿದ್ರೆ ಬಿಸಾಕ್ಬೋದು, ಅಥವಾ ಬಸ್ಸಿನ ಸೀಟೊಳಗೆ ಏನಾದರೂ ಬಚ್ಚಿಟ್ಟಿದ್ದಾರ, ಅದೆಲ್ಲವೂ ಕೂಡ ಆಗಿದೆ. ತಪಾಸಣೆ ಮಾಡಲಾಗಿದೆ, ಒಬ್ಬರನ್ನು ಕೂಡ ಚೆಕ್ ಮಾಡಲಾಗಿದೆ, ಆದರೂ ಕೂಡ ಸಿಕ್ಕಿಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಚಾಲಕನ ಒಳ್ಳೆಯ ನಿರ್ಧಾರನೇ ಈ ರೀತಿಯ ಘಟನೆ ಆದಾಗ ಅದನ್ನ ಚೆಕಪ್ ಮಾಡಿಸೋದು, ಬಟ್ ಆದರೆ ಸಿಗ್ಲಿಲ್ಲ ಅನ್ನೋದು ಹೇಗೆ? ಅಂದ್ರೆ ದಾರಿ ಮಧ್ಯದಲ್ಲಿ ಬಿಸಾಕಿ ಹೋದ್ರಂತನ ಹೇಗೆ?
ಎಸ್ ಹೇಮಕುಮಾರ್, ನಿಮ್ಮ ಮಾತು ಅಕ್ಷರಶಃ ನಿಜ. ಯಾಕಂತ ಹೇಳಿದ್ರೆ ಅಂಬಮ್ಮ ಅಂತಕ್ಕಂತ ಏನ್ ಮಹಿಳೆ ಇದ್ದಾಳೆ, ಆಕೆ ಹೊಸಪೇಟೆಯಿಂದ ಕೊಪ್ಪಳ ಕಡೆ ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇರ್ತಾಳೆ. ಆ ಸಂದರ್ಭದಲ್ಲಿ ಸುಮಾರು 9 ತೊಲೆ ಬಂಗಾರ. ಇಲ್ಲಿ ಗಮನಿಸಬೇಕಾದಂತ ಅಂಶ ಅಂತ ಹೇಳಿದ್ರೆ, ಏನು ಈ ಅಮ್ಮ ಮೈ ಮೇಲೆ ಬಂಗಾರವನ್ನ ಹಾಕೊಂಡಿದ್ಲು, ಮತ್ತೆ ಒಂದಿಷ್ಟು ಬಂಗಾರದ ಒಡವೆಗಳನ್ನ ಕೂಡ ಬ್ಯಾಗ್ ಅಲ್ಲಿ ಇಟ್ಕೊಂಡಿದ್ಲು ಅನ್ನುವಂಥದ್ದು ಕೂಡ ಒಂದು ಮಾಹಿತಿ ಇದೆ. ಹಾಗಾಗಿ ಈ ಏನು ಶಕ್ತಿ ಯೋಜನೆ ಬಂದಾದ್ಮೇಲೆ ತಾವು ಗಮನಿಸ್ಬೇಕು, ಈ ಬಸ್ಸಲ್ಲಿ ಈ ಪ್ರಯಾಣಿಕರ ಸಂಖ್ಯೆ ಕೂಡ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಆ ಕಾರಣಕ್ಕೋಸ್ಕರ ಅಂಬಮ್ಮ ಅಂತಕ್ಕಂಥ ಮಹಿಳೆ ಏನು ತುಂಬಿರ್ತಕ್ಕಂಥ ಬಸ್ಸಲ್ಲಿ ನಿಂತ್ಕೊಂಡಿರ್ತಾಳೆ. ಆ ಸಂದರ್ಭದಲ್ಲಿ ಯಾರೋ ಒಬ್ಬ ಐನಾತಿ ಕಳ್ಳ ಆ ಅಂಬಮ್ಮ ಹಾಕೊಂಡಿರ್ತಕ್ಕಂಥ ಒಡವೆಯನ್ನು ಕೂಡ ಬಹಳ ಖತರ್ನಾಕ್ ವ್ಯಕ್ತಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಡೀ 9 ತೊಲೆ ಬಂಗಾರವನ್ನ ಎಗರಿಸಿದ್ದಲ್ದೆ ಆ ವ್ಯಾನಿಟಿ ಬ್ಯಾಗ್ ಅನ್ನು ಕೂಡ ಕತ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅದನ್ನ ಹೇಗೋ ಮಾಡಿ ಬಸ್ಸಿಂದ ಆಚೆ ಎಸೆದಿದ್ದಾನೆ ಅನ್ನುವಂಥದ್ದು ಕೂಡ ಈಗ ಬಂದಿರತಕ್ಕಂಥ ಮಾಹಿತಿ. ಹಾಗಾಗಿ ಯಾವಾಗ ಈಕೆ ಕಿರ್ಚಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ನನ್ನ ಬಂಗಾರ ಕಳೆದೋಗಿದೆ, ಇಷ್ಟು ತೊಲೆ ಬಂಗಾರ ಇತ್ತು, ದಯಮಾಡಿ ಬಸ್ಸನ್ನ ನಿಲ್ಸಿ ನಿಲ್ಸಿ ಅಂತ ಕೂಗ್ತಾಳೆ. ಆಗ ಚಾಲಕ ಏನ್ ಮಾಡ್ತಾನೆ, ಈ ರಾದ್ಧಾಂತ ತಾಳಲಾರ್ದೆ ಹೊಸಪೇಟೆಯ ಪಟ್ಟಣ ಠಾಣೆಗೆ ಬಸ್ಸನ್ನ ತೆಗೆದುಕೊಂಡು ಹೋಗ್ತಾನೆ. ಸುಮಾರು 80 ಜನರಿರ್ತಕ್ಕಂಥ ಏನೋ ಪ್ರಯಾಣಿಕರನ್ನ ತುಂಬಿಕೊಂಡಿರ್ತಕ್ಕಂಥ ಬಸ್ಸು ಹೊಸಪೇಟೆ ನಗರ ಪೊಲೀಸ್ ಠಾಣೆಗೆ ಬರುತ್ತೆ. ಆ ಸಂದರ್ಭದಲ್ಲಿ ಪೊಲೀಸರು ಕೂಡ ಇಡೀ ಬಸ್ಸಲ್ಲಿರ್ತಕ್ಕಂಥ ಜನಗಳನ್ನ ಒಬ್ಬೊಬ್ಬರನ್ನಾಗಿ ಚೆಕ್ ಮಾಡ್ತಾರೆ. ಆದ್ರೆ ಬಂಗಾರ ಮಾತ್ರ ಎಲ್ಲೂ ಕೂಡ ಸಿಗೋದಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಪೊಲೀಸರಿಗೂ ಕೂಡ ಅನುಮಾನ ಬರುತ್ತೆ. ಹಾಗಾದ್ರೆ ಏನ್ ಮೈ ಮೇಲಿದ್ದಂತ ಬಂಗಾರ ಆಗಿರ್ಬೋದು, ವ್ಯಾನಿಟಿ ಬ್ಯಾಗ್ ಇರ್ತಕ್ಕಂಥ ಏನೋ ಲಕ್ಷಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಬಂಗಾರ ಎಲ್ಲೋ ಹೋಯ್ತು ಅನ್ನುವಂಥದ್ದು ಕೂಡ ಪೊಲೀಸರಿಗೆ ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲೋ ಯಾವಾಗ ಅವರು ಪೊಲೀಸ್ ಠಾಣೆಗೆ ಬಸ್ಸನ್ನ ತೆಗೆದುಕೊಂಡು ಬರ್ತಾರೆ ಚಾಲಕ, ಆಗ ಎಲ್ಲೋ ಒಂದು ಕಡೆ ಬರ್ತಕ್ಕಂಥ ದಾರಿ ಮಧ್ಯದಲ್ಲಿನೇ ಆ ಐನಾತಿ ಕಳ್ಳ ಏನಿದ್ದಾನೆ ಅದರಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಆ ಏನು ಬ್ಯಾಗ್ ಅನ್ನ ಆಚೆ ಎಸೆದಿದ್ದಾನೆ ಅನ್ನುವಂಥದ್ದು ಕೂಡ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಬಗ್ಗೆ ಕೂಡ ಹೊಸಪೇಟೆಯ ಪಟ್ಟಣ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿರ್ತಕ್ಕಂಥದ್ದು. ಹಾಗಾಗಿ ಪೊಲೀಸರು ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಎಲ್ಲಿ ಹೋಯ್ತು ಬಸ್ಸು, ಯಾವ ಮಾರ್ಗದಲ್ಲಿ ಬಂತು, ಅಲ್ಲೇನಾದ್ರೂ CCTV ಇದೆನಾ ಹೇಗೆ ಅಂತ ಕೂಡ ತನಿಖೆಯನ್ನು ಕೂಡ ಆರಂಭಿಸಿದ್ದಾರೆ. ಆದ್ರೆ ಒಟ್ಟಾರೆ ಹೇಳೋದಾದ್ರೆ ಈ ಪ್ರಕರಣವನ್ನ ಗಮನಿಸೋದಾದ್ರೆ ಐನಾತಿ ಕಳ್ಳ ಏನ್ ಬಂಗಾರ ಕದ್ದಿರ್ತಕ್ಕಂಥ ವ್ಯಕ್ತಿ ದಾರಿ ಮಧ್ಯದಲ್ಲೇ ಬಂಗಾರ ಬಿಸಾಕಿರ್ತಕ್ಕಂಥದ್ದು, ತನ್ನ ರಕ್ಷಣೆಗೋಸ್ಕರ ಈ ರೀತಿ ಮಾಡಿರ್ತಕ್ಕಂಥದ್ದು ಕೂಡ ಎಲ್ಲೋ ಒಂದು ಕಡೆ ಅನುಮಾನ ಕೂಡ ವ್ಯಕ್ತವಾಗಿರ್ತಕ್ಕಂಥದ್ದು. ಹಾಗಾಗಿ ಪೊಲೀಸರು ಈ ನಿಟ್ಟಿನಲ್ಲಿ ಕೂಡ ತನಿಖೆಯನ್ನು ಕೂಡ ಕೈಗೊಂಡಿರ್ತಕ್ಕಂಥದ್ದು. M Kumar.
Yes, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.